ಇದೇ ತಿಂಗಳು ಜೂನ್ ಹತ್ತಕ್ಕೆ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಮುಹೂರ್ತ ಫಿಕ್ಸ್ ಆಗಲಿದೆ ಅಂತ. ಕಾರಣ, ರಾಷ್ಟ್ರೀಯ ಅಧ್ಯಕ್ಷರ ಆಗಮನ ಆಗ್ತಾ ಇದೆ ರಾಜ್ಯಕ್ಕೆ, ಅವತ್ತೇ ಎಲ್ಲವೂ ಕೂಡ ಚರ್ಚೆ ಆಗ್ಬಿಡುತ್ತೆ, ಡಿಸೈಡ್ ಆಗ್ಬಿಡುತ್ತೆ ಅಂತ. ರಾಜ್ಯಕ್ಕೆ ಬರ್ತಿದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು, ಅವತ್ತೇ ಎಲ್ಲವೂ ಕೂಡ ಡಿಸೈಡ್ ಆಗ್ಬಿಡುತ್ತಾ. ರಾಜ್ಯ ಉಸ್ತುವಾರಿ ಬೆನ್ನಲ್ಲೇ ಜೆಪಿ ನಡ್ಡಾ ಅವರ ಆಗಮನ ಆಗ್ತಾ ಇದೆ. ಇವತ್ತು ರಾತ್ರಿ ಬೆಂಗಳೂರಿಗೆ ಆಗಮಿಸಲಿದ್ದಾರೆ ಜೆಪಿ ನಡ್ಡಾ. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಬರ್ತಾ ಇದ್ದಾರೆ ನಡ್ಡಾ. ರಾಜ್ಯ ನಾಯಕರಿಂದ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಮಾಡುವಂತ ಪ್ಲಾನ್ ಇದೆ ಅಂತೆ. ಭೇಟಿ ಆದಂತಹ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳು ಚರ್ಚೆ ಆಗೋ ಸಾಧ್ಯತೆ. ಅವಕಾಶ ಸಿಕ್ಕರೆ ಸದ್ಯ ರಾಜ್ಯ ರಾಜಕೀಯದ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡೋ ಸಾಧ್ಯತೆ ಇದೆ. ರಾಜ್ಯಾಧ್ಯಕ್ಷರ ಆಯ್ಕೆಗೆ ಇದೇ ಜೂನ್ ಹತ್ತು ಡೆಡ್ ಲೈನ್ ನೀಡಲಾಗಿದೆ. ಹಾಗಾಗಿ ಉಸ್ತುವಾರಿಗಳ ಬಳಿಕ ಈಗ ರಾಷ್ಟ್ರೀಯ ಅಧ್ಯಕ್ಷರ ಆಗಮನ ದೊಡ್ಡ ಮಟ್ಟದ ಕುತೂಹಲ ಇದೆ. ಬ್ಯಾಕ್ ಟು ಬ್ಯಾಕ್ ನಾಯಕರ ಆಗಮನ ಆದಾಗ, ಬ್ಯಾಕ್ ಟು ಬ್ಯಾಕ್ ಇಂಥ ವಿಚಾರಗಳು ಚರ್ಚೆ ಆದಾಗ ಒಂದ್ ಹೆಸರು ಫೈನಲ್ ಆಗುವಂತ ಸಾಧ್ಯತೆ. ಅದು B Y Vijayendra ಅಥವಾ ವಿ ಸೋಮಣ್ಣನ, ಈ ಎರಡು ಹೆಸರುಗಳಲ್ಲಿ ಯಾವುದನ್ನ ಫೈನಲ್ ಮಾಡಬಹುದು ಬಿಜೆಪಿ ಹೈಕಮಾಂಡ್? ಇದು ಕುತೂಹಲ ಇರುವಂತದ್ದು. ನನ್ನ ಆರಂಭದಲ್ಲೇ ಹೇಳಿದ್ನಲ್ಲ, ವಿ ಸೋಮಣ್ಣ ಅವರ ಹೆಸರನ್ನ ಸುಖ ಸುಮ್ಮನೆ ಒಂದು ಬಣ ಎಳೆ ತಂದಿರಬಹುದು. ಕಾರಣ, ವಿ ಸೋಮಣ್ಣ ಅವರಿಗೆ ಮನಸ್ಸೇ ಇಲ್ಲ ರಾಜ್ಯ ರಾಜಕೀಯಕ್ಕೆ ವಾಪಸ್ ಬರೋದಕ್ಕೆ. ಆರಾಮಾಗಿ ಕೇಂದ್ರ ಸಚಿವರಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಆರಾಮಾಗಿದ್ದೀನಪ್ಪ ಅಂತ ವಿ ಸೋಮಣ್ಣ ಅವರ ಮನಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇದೆ. ಕಾರಣ ನಿಮ್ಗೆಲ್ಲ ಗೊತ್ತು, ವಿಧಾನಸಭೆಯ ಚುನಾವಣೆಯಲ್ಲಿ ಎರಡೆರಡು ಕ್ಷೇತ್ರಗಳಲ್ಲಿ ಟಿಕೆಟ್ ಕೊಟ್ಟರು ಕೂಡ ಎರಡೂ ಕ್ಷೇತ್ರಗಳಲ್ಲಿ ಹೀನಾಯ ಸೋಲು ಕಂಡಿದ್ರು ವಿ ಸೋಮಣ್ಣ ಅವರು. ಅದಾದ ಬಳಿಕ ನನ್ನ ಸೋಲಿಗೆ ಸ್ವಪಕ್ಷದವರೇ ಕಾರಣ, ಪ್ರಮುಖವಾಗಿ ಬಿ ಎಸ್ ಯಡಿಯೂರಪ್ಪನವರ ಫ್ಯಾಮಿಲಿನೇ ಕಾರಣ ಅಂತ ಬಹಿರಂಗ ಹೇಳಿಕೆಗಳನ್ನ ಕೂಡ ವಿ ಸೋಮಣ್ಣ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅಸಮಾಧಾನ ಇದ್ದಾರ ಹೊರತಾಗಿಯೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕು ಅವರು ಗೆದ್ದ ಬಳಿಕ ಈಗ ಕೇಂದ್ರ ಸಚಿವರಾಗಿದ್ದಾರೆ. ಒಂದ್ ಹಂತದಲ್ಲಿ ವಿ ಸೋಮಣ್ಣ ಅವರು ರಾಜ್ಯ ರಾಜಕೀಯದಿಂದಲೇ ದೂರ ಸರಿದು ಬಿಡ್ತಾರಾ, ಬಿಜೆಪಿ ಪಾಳ್ಯದಿಂದ ಅಂತರ ಕಾಯ್ದುಕೊಂಡಿದ್ದಾರಾ, ಕಾಂಗ್ರೆಸ್ ಹೋಗ್ಬಿಡ್ತಾರಾ, ಇಂಥ ಚರ್ಚೆಗಳು ಕೂಡ ವಿ ಸೋಮಣ್ಣ ಅವರ ವಿಚಾರದಲ್ಲಿ ಈ ಹಿಂದೆ ಆಗಿತ್ತು. ಅಷ್ಟರ ಮಟ್ಟಿಗೆ ಸ್ವಪಕ್ಷದ ಬಗ್ಗೆ ಅಸಮಾಧಾನ ಹೊಂದಿದ್ರು ವಿ ಸೋಮಣ್ಣ ಅವರು. ಸೊ ಇಷ್ಟೆಲ್ಲ ಜಂಜಾಟಗಳನ್ನ ಬೇಡ ಅಂತ ಅಲ್ಲಗಳದೆ ಈಗ ಕೇಂದ್ರ ಸಚಿವರಾಗಿ ಸೆಟಲ್ ಆಗಿರುವಂತಹ ವಿ ಸೋಮಣ್ಣ ಅವರನ್ನ ಮತ್ತೊಮ್ಮೆ ಮನವೊಲಿಸಿ ಅವ್ರನ್ನ ರಾಜ್ಯ ರಾಜಕೀಯಕ್ಕೆ ಕರೆತರೋದು ಅಷ್ಟು ಸುಲಭ ಇದೆಯಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಮತ್ತೊಂದು ವಿಚಾರ, B Y Vijayendra ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸೋದು ಕೂಡ ಅಷ್ಟು ಸುಲಭ ಅಲ್ಲ. ಅವ್ರನ್ನ ಬಿಟ್ಟು ಇನ್ಯಾರನ್ನೋ ಕರ್ಕೊಂಡ್ ಬರ್ತೀರಿ ರಾಜ್ಯಾಧ್ಯಕ್ಷ ಹುದ್ದೆಗೆ ಅಂದ್ರೆ ಅಷ್ಟು ಕೆಪಾಸಿಟಿ ಅಥವಾ ಅಷ್ಟು ನಾಯಕತ್ವ ಹೊಂದಿರುವಂತ ನಾಯಕ ಇನ್ನೊಬ್ಬ ಬೇಕಲ್ಲ. ಲಿಂಗಾಯತ ಸಮುದಾಯವನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕು, ಅವ್ರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಬೇಕು ಅಂತ ಅಂದ್ರೆ ಬಿಜೆಪಿ ಹೈಕಮಾಂಡ್ ಮುಂದೆ ಇರುವಂತಹ ಹೆಸರು ಅಂದ್ರೆ ಒನ್ಸ್ ಅಗೇನ್ ಮತ್ತೆ ವಿಜಯೇಂದ್ರ ಅವರ ಹೆಸರೇ ಮುನ್ನೆಲೆಗೆ ಬರುತ್ತೆ. ಸೊ ಬೇರೆ ಯಾರ್ದಾದ್ರೂ ಹೆಸರುಗಳನ್ನ ಸೂಚನೆ ಮಾಡ್ಬೇಕು ಅಂದ್ರೂ ಕೂಡ ವಿ ಸೋಮಣ್ಣ ಅವ್ರನ್ನ ಬಿಟ್ಟರು ಬೇರೆ ಯಾರ ಹೆಸರುಗಳನ್ನ ಕೂಡ ಇಲ್ಲಿ ತನಕ ಪ್ರಸ್ತಾಪ ಮಾಡ್ಲೇ ಇಲ್ಲ. ಹಾಗಾಗಿ ಸಮುದಾಯವಾರು ಗಮನಿಸಿದ್ರು ಕೂಡ, ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸಿದ್ರೆ, ಯಡಿಯೂರಪ್ಪನವರ ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸಿದ್ರೆ ಒನ್ಸ್ ಅಗೇನ್ ಎಲ್ಲಾ ವಿಚಾರಗಳಿಗೂ ಕೂಡ B Y Vijayendra ಅವರ ಹೆಸರೇ ಮುನ್ನೆಲೆಗೆ ಬರುತ್ತೆ. ಬಟ್ ಬಿಜೆಪಿ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡುತ್ತೆ ಕಾದ್ ನೋಡ್ಬೇಕು.